ಇತಿಹಾಸ ಪುಟದ ಸತ್ಯವನ್ನ ಆಧರಿಸಿದ ಚಿತ್ರಕ್ಕೂ ಬದಲಾವಣೆ ಯಾಕೆ? ಬದಲಾವಣೆ ಸೂಚಿಸಿರುವ ಅಂಶಗಳು ಯಾವ್ಯಾವುದು? ಯಾವ ಕಾರಣಕ್ಕಾಗಿ ಬದಲಾವಣೆ ಸೂಚಿಸಿದ್ದಾರೆ? ಇಂತಹದೇ ಐತಿಹಾಸಿಕ ಮತ್ತು ಸತ್ಯ ಘಟನೆ ಅಂತ ಹೇಳ್ಕೊಂಡ ಸಿನಿಮಾಗೂ ಸೆನ್ಸಾರ್ ಹೀಗೆ ಸೂಚಿಸಿತ್ತ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಜ್ಯೋತಿಬಾ Phule ಮತ್ತು ಸಾವಿತ್ರಿಬಾ Phule ಯಾರಿಗ್ ಗೊತ್ತಿಲ್ಲ ಹೇಳಿ? ಸಾವಿರಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಆಚರಿಸ್ಕೊಂಡು ಬರ್ತಾ ಇದ್ದಂಥ ಅನಿಷ್ಟ ಜಾತಿ ಪದ್ಧತಿ ವಿರುದ್ಧ ಹೋರಾಟ ಮಾಡಿ ಸಾಮಾಜಿಕ ಕ್ರಾಂತಿ ಮಾಡಿದಂಥ ದಂಪತಿಗಳು. ಇವರ ಜೀವನ ಕಥೆಯಾಧಾರಿತ ಚಿತ್ರವನ್ನ ಅನಂತ್ ಮಹಾದೇವನ್ ನಿರ್ದೇಶಿಸಿದ್ದಾರೆ. ಜ್ಯೋತಿಬಾ ಫುಲೆಯಾಗಿ Pratik Gandhi ಮತ್ತು ಸಾವಿತ್ರಿಬಾ ಫುಲೆಯಾಗಿ Patralekhaa ಅವರು ಅಭಿನಯಿಸಿದ್ದಾರೆ. ಇದೇ ತಿಂಗಳು ಹನ್ನೊಂದನೇ ತಾರೀಕಿಗೆ ಚಿತ್ರ ಬಿಡುಗಡೆ ಆಗಬೇಕಾಗಿತ್ತು. ಈ ಸಿನಿಮಾ ಬ್ರಾಹ್ಮಣರ ಸಂಘಗಳು ಹಾಗೂ ಮನುವಾದಿಗಳ ಆಕ್ಷೇಪಣೆ ವ್ಯಕ್ತಪಡಿಸಿದ್ದಕ್ಕೆ ಸಿನಿಮಾ ಬಿಡುಗಡೆ ಮುಂದಕ್ಕೆ ಹೋಗಿದೆ. ಹಾಗಾಗಿ ಹನ್ನೊಂದನೇ ತಾರೀಕಿಗೆ ಆಗ್ಬೇಕಾಗಿದ್ದಂಥ ಸಿನಿಮಾ ರಿಲೀಸ್ ಇಪ್ಪತ್ತೈದನೇ ತಾರೀಕಿಗೆ ಆಗ್ತಾ ಇದೆ. ಇತಿಹಾಸ ಪುಟದಿಂದ ಸತ್ಯ ಘಟನೆಗಳನ್ನು ಆಧರಿಸಿ ತೆಗೆದು ಇದರ ಚಿತ್ರ ಮಾಡಿದ್ರೂ ಸಹ ಇದಕ್ಕೆ ಬದಲಾವಣೆಗಳು ಯಾಕಾಗಿ? ಹಾಗಾದ್ರೆ ಬದಲಾವಣೆಗೆ ಸೂಚಿಸಿರುವ ಅಂಶಗಳು ಯಾವ್ಯಾವುದು? ಯಾವ ಕಾರಣಕ್ಕಾಗಿ ಬದಲಾವಣೆಯನ್ನು ಸೂಚಿಸಿದ್ದಾರೆ? ಇಂತಹದೇ ಐತಿಹಾಸಿಕ ಮತ್ತು ಸತ್ಯ ಘಟನೆ ಅಂತ ಹೇಳ್ಕೊಂಡ ಸಿನಿಮಾಗೂ ಸೆನ್ಸಾರ್ ಹೀಗೆ ಸೂಚಿಸಿತ್ತಾ? ಇದನ್ನ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವು ಯಾರಾದ್ರೂ ಈ ಸಿನಿಮಾದ ಟ್ರೈಲರ್ ನೋಡಿಲ್ಲ ಅಂತಂದ್ರೆ ಒಂದೊಮ್ಮೆ ನೋಡ್ಕೊಂಡು ಬನ್ನಿ.
आने का इतना ही शौक है तो देश के स्वतंत्रता संग्राम में जुड़ो।
अंग्रेजों की गुलामी तो सिर्फ सौ साल पुरानी है।
ಮನುವಾದಿ ಜಾತಿವಾದಿಗಳ ಒತ್ತಡಕ್ಕೆ ಮಣಿದ ವಿದ್ಯಾ ಬಾಲನ್, ವಿವೇಕ್ ಅಗ್ನಿಹೋತ್ರಿ, ನಾಗಾಭರಣ್, ವಾಮನ್ ಕೇಂದ್ರೆ, ಜೀವಿತಾ ರಾಜಶೇಖರ್ ಅವರನ್ನ ಒಳಗೊಂಡಂಥ ಸೆನ್ಸಾರ್ ಬೋರ್ಡಿನವರು ಹನ್ನೆರಡು ಬದಲಾವಣೆಗಳನ್ನ ಸೂಚಿಸಿದ್ದಾರೆ. ಐತಿಹಾಸಿಕವಾಗಿ ಸತ್ಯ ಆಗಿರುವಂತಹ ಕೆಲವು ಸಂಭಾಷಣೆಗಳ ಬದಲಾವಣೆಗಳಲ್ಲಿ ಪ್ರಮುಖವಾದ ಬದಲಾವಣೆಗಳು ಯಾವ್ಯಾವುದು ನೋಡೋಣ ಬನ್ನಿ. ಸಿನಿಮಾದಲ್ಲಿ ಇರೋದು ಮೂಲ ಶೂದ್ರರು ಪೊರಕೆ ಕಟ್ಕೊಂಡು ಅಡ್ಡಾಡಬೇಕಿದ್ರೆ ಇದಕ್ಕೆ ಬದಲಾಗಿ ಇದರಿಂದ ನಮ್ಮನ್ನ ದೂರ ಇಡಬೇಕಾಗಿದೆ ಅಂತ ಸೇರಿಸಿದ್ದಾರೆ. ಮೂರು ಸಾವಿರ ವರ್ಷಗಳ ಗುಲಾಮಗಿರಿ ಬದಲಾಗಿ ಕೆಲವು ವರ್ಷಗಳ ಹಿಂದಿನ ಅಂತ ಸೇರಿಸಬೇಕಾಗಿದೆ. ಪೇಶ್ವೆಗಳು ಇದ್ದಿದ್ರೆ ತಲೆ ಕೈಕಾಲು ಬೇರ್ಬೇರೆ ಮಾಡ್ತಾ ಇದ್ರು ಅನ್ನೋದ್ರ ಬದಲಾಗಿ ನಿಮ್ಮ ಅದೃಷ್ಟ ಚೆನ್ನಾಗಿದೆ, ರಾಜರು ಇದ್ದಿದ್ರೆ ಕೈಕಾಲನ್ನ ಬೇರೆ ಮಾಡ್ತಿದ್ರು ಅಂತ ಸೇರಿಸಿದ್ದಾರೆ. ಇನ್ನು ಮಹರ್ ಮಾಂಗ್ ಬದಲಾಗಿ ಇಂತಹ ಸಣ್ಣ ಸಣ್ಣ ಅಂತ ಸೇರಿಸಿದ್ದಾರೆ. ಮನುವಾದದ ಜಾತಿ ಪದ್ಧತಿ ಮಾತುಗಳು ಸಹ ಇಲ್ಲ. ಇಲ್ಲಿ ನಮ್ಮ ಮುಖ್ಯ ಪ್ರಶ್ನೆಗಳು, ಬ್ರಾಹ್ಮಣರು ಚಾತುರ್ವರ್ಣ ಪದ್ಧತಿಯನ್ನ ಪಾಲಿಸ್ತಾರೆ. Phule ದಂಪತಿಗಳ ಕಾಲದಲ್ಲಿ ಬ್ರಾಹ್ಮಣ ಸಮಾಜ ಅವರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ. ಇದು ಇತಿಹಾಸದಲ್ಲೂ ದಾಖಲಾದಂಥ ವಿಚಾರ. ಸಿನಿಮಾದಲ್ಲಿ ಇದನ್ನ ವಿರೋಧಿಸುವ ಯಾವುದೇ ಹಕ್ಕು, ನೈತಿಕತೆ ಬ್ರಾಹ್ಮಣರಿಗೆ ಇದೆಯಾ? ಆರ್ ಎಸ್ ಎಸ್ BJP ಯವರು ಬ್ರಾಹ್ಮಣ ಬನಿಯ ರಾಜಕಾರಣದಿಂದ ಅಧಿಕಾರಕ್ಕಾಗಿ ಇಂದು ಹಿಂದುಳಿದ ದಲಿತ ರಾಜಕಾರಣಕ್ಕೆ ವಿಸ್ತರಿಸ್ಕೊಂಡಿದ್ದಾರೆ. ಆದ್ರೆ Phule ದಂಪತಿಗಳ ಆಧಾರಿತ ಸಿನಿಮಾವನ್ನ ವಿರೋಧಿಸ್ತಾ ಇದ್ದಾರೆ. ಇದು ಹೋಗ್ಲಿ, ಇತ್ತೀಚಿನ ಕೆಲವು ಐತಿಹಾಸಿಕ ಘಟನೆಯ ಸಿನಿಮಾಗಳು ಅಂತ ತೆರಿಗೆ ರಿಯಾಯಿತಿಯನ್ನ ಪಡೆದು ಬಿಡುಗಡೆಗೊಂಡಂಥ ಕಾಶ್ಮೀರಿ ಫೈಲ್ಸ್, ಕೇರಳ ಸ್ಟೋರಿ, ಛಾವಾ ಸಿನಿಮಾವನ್ನ ಬಹಳ ಉನ್ಮಾದದಿಂದ ನೋಡಿದಾರಲ್ವಾ? ನಿಮ್ಮ ಪ್ರಕಾರ ಅದು ಸತ್ಯ ಕಥೆ ಆದ್ರೆ ಇದು ಕೂಡ ಸತ್ಯ ಕಥೆನೇ ಅಲ್ವಾ?
ಸತ್ಯ ಅಂತಂದ್ಮೇಲೆ ಎಲ್ಲವನ್ನೂ ನೋಡ್ಬೇಕಲ್ವಾ? ಹೊರದೇಶದಿಂದ ಬಂದು ದೌರ್ಜನ್ಯ ಮಾಡಿದ್ರೆ ಮಾತ್ರ ಅದು ಸತ್ಯ. ನಮ್ಮವರೇ ನಮ್ಮ ಮೇಲೆ ನಿರಂತರ ಮೂರು ಸಾವಿರ ವರ್ಷಗಳು ಮಾಡಿದಂಥ ದೌರ್ಜನ್ಯ ಸತ್ಯಕತೆ ಆಗೋದಿಲ್ವಾ? ಈ ಸತ್ಯವನ್ನ ಯಾಕೆ ಒಪ್ಕೊಳ್ಳೋದಿಲ್ಲ? ಎಷ್ಟು ದಿನ ಅಂತ ಗಟಾರದ ಮೇಲೇನೆ ಸಿಂಹಾಸನದ ಮೇಲೆ ಕುಳಿತುಕೊಳ್ತಾರೆ ಇವರೆಲ್ಲ? ಒಂದಲ್ಲ ಒಂದು ದಿನ ಆ ಗಟಾರ ತುಂಬಲೇಬೇಕು, ತುಂಬಿದ ಮೇಲೆ ಆ ನೀರು ಹೊರಗೆ ಹರಿಲೇಬೇಕು. ಯಾವುದೇ ನೈತಿಕತೆ ಮೌಲ್ಯಗಳಿಲ್ಲದ ಇವರ ಡಬಲ್ ಸ್ಟ್ಯಾಂಡರ್ಡ್ ಬಯಲಾಗಿದೆ. ಇಲ್ಲಿ ಪ್ರಜ್ಞಾವಂತ ನಾಗರಿಕರ ಕರ್ತವ್ಯ ಏನು ಹಾಗಾದ್ರೆ? Phule ಸಿನಿಮಾದ ದೃಶ್ಯಗಳಿಗೆ ಮಾಡಿರುವ ಸೆನ್ಸಾರನ್ನ ಖಡಾಖಂಡಿತವಾಗಿ ವಿರೋಧಿಸೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.